ನಮಸ್ಕಾರ. ಇವತ್ ನಾವು ಎಸ್.ಎಲ್. ಭೈರಪ್ಪನವರ ವಂಶವೃಕ್ಷ ಕಾದಂಬರಿ ಇದೆಯಲ್ಲ, ಅದರ ಬಗ್ಗೆ ಬಂದಿರುವ ಒಂದು ಆಳವಾದ ವಿಮರ್ಶೆಯನ್ನ ಮುಂದಿಟ್ಕೊಂಡು ಸ್ವಲ್ಪ ಚರ್ಚೆ ಮಾಡೋಣ ಅಂತ ಇದ್ದೀವಿ.
ಹೌದು, ಈ ವಿಮರ್ಶೆಯನ್ನೇ ಆಧಾರವಾಗಿಟ್ಕೊಂಡು ಕಾದಂಬರಿಯ ಅಸಲಿ ತಿರುಳು ಏನು, ಅದು ಯಾವ ಪ್ರಶ್ನೆಗಳನ್ನ ನಮ್ಮ ಮುಂದಿಡುತ್ತೆ, ಪಾತ್ರಗಳು ಎಷ್ಟು ಸಂಕೀರ್ಣವಾಗಿವೆ, ಮತ್ತೆ ಮುಖ್ಯವಾಗಿ ಈ ವಿಮರ್ಶೆ ಯಾವ ಅಂಶಗಳನ್ನು ಹೆಚ್ಚು ಗಮನಾರ್ಹ ಅಂತ ಹೇಳುತ್ತೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಅದ್ರಲ್ಲೂ ನೀವು ಹೇಳಿದ ಹಾಗೆ ಆ ಪರಂಪರೆಯ ಒಂದು ಭಾರ ಇರುತ್ತಲ್ಲ, ಮತ್ತೆ ವ್ಯಕ್ತಿಯ ಸ್ವಂತ ಆಸೆಗಳು, ಇದ್ರ ನಡುವಿನ ಆ ಒಂದು ಸಂಘರ್ಷ ಅದು ಕೇಂದ್ರದಲ್ಲಿದೆ ಅಂತ ಈ ವಿಮರ್ಶೆ ಗುರುತಿಸುತ್ತೆ.
ನಿಜ, ಅದೇ ಮುಖ್ಯ ಜಿಜ್ಞಾಸೆ ಅಂತ ಹೇಳ್ಬೋದು.
ಸರಿ, ಮಾತು ಶುರು ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಹಿನ್ನೆಲೆ ನೆನ್ಪು ಮಾಡ್ಕೊಳ್ಳೋಣ. ಲೇಖಕರು ಎಸ್.ಎಲ್. ಭೈರಪ್ಪನವರು ಆಧುನಿಕ ಕನ್ನಡದ ಬಹಳ ಮುಖ್ಯ ಕಾದಂಬರಿಕಾರರಲ್ಲಿ ಒಬ್ರು. ಈ ವಂಶವೃಕ್ಷ ಮೊದಲು ಪ್ರಕಟವಾಗಿದ್ದು 1965ರಲ್ಲಿ.
ಹೌದು, ಅದರ ಮಾರನೇ ವರ್ಷವೇ ಅಂದ್ರೆ 1966ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯೂ ಬಂತು. ಅಷ್ಟೇ ಅಲ್ಲ, ಆಮೇಲೆ 1971ರಲ್ಲಿ ಗಿರೀಶ್ ಕಾರ್ನಾಡ್ ಮತ್ತೆ ಬಿ.ವಿ. ಕಾರಂತರರ ನಿರ್ದೇಶನದಲ್ಲಿ ಸಿನಿಮಾ ಕೂಡ ಬಂತು.
ಹೋ ಹೌದು, ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ಬಂತು ಅಲ್ವಾ?
ಹೌದು ಹೌದು, ರಾಷ್ಟ್ರ ಪ್ರಶಸ್ತಿ ವಿಜೇತ ಚಿತ್ರ ಅದು. ಅದರಿಂದ ಕಾದಂಬರಿ ಇನ್ನೂ ಹೆಚ್ಚು ಜನರಿಗೆ ತಲುಪಿತು ಅಂತ ಹೇಳಬಹುದು.
ಈ ಶೀರ್ಷಿಕೆ ಇದೆಯಲ್ಲ, ವಂಶವೃಕ್ಷ, ಅದೇ ಒಂಥರ ಕುತೂಹಲ ಕೆರಳಿಸುತ್ತೆ. ವಂಶ ಅಂದ್ರೆ ನಮ್ಮ ಪರಂಪರೆ, ಸಂತತಿ, ವೃಕ್ಷ ಅಂದ್ರೆ ಮರ. ಸೊ ಇದೊಂದು ಕುಟುಂಬ ವೃಕ್ಷದ ರೂಪಕ.
ಕರೆಕ್ಟ್. ಆ ರೂಪಕ ಇಡೀ ಕಾದಂಬರಿಯಲ್ಲಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್. ಆ ವೃಕ್ಷದ ಬೇರುಗಳು, ಅದರ ಕೊಂಬೆಗಳು, ಅಂದ್ರೆ ಸಂಪ್ರದಾಯ, ನಿರಂತರತೆ, ಕೆಲವೊಮ್ಮೆ ಅದೇ ಒಂದು ಹೊರೆಯಾಗೋ ಸಾಧ್ಯತೆ. ಇದನ್ನೆಲ್ಲ ವಿಮರ್ಶೆ ಹೇಗೆ ನೋಡುತ್ತೆ ಅಂತ ನಾವು ಚರ್ಚೆ ಮಾಡೋಣ.
ಖಂಡಿತ. ಹಾಗಾದ್ರೆ ಕಥಾವಸ್ತುವಿನ ಕಡೆಗೆ ಬರೋಣ. ವಿಮರ್ಶೆ ಪ್ರಕಾರ ಕಥೆ ನಡೆಯೋದು ಒಂದು ಸಾಂಪ್ರದಾಯಿಕ ಬ್ರಾಹ್ಮಣ ಕುಟುಂಬದಲ್ಲಿ.
ಹೌದು, ಆ ಕುಟುಂಬದ ಚೌಕಟ್ಟಿನಲ್ಲಿ ಮುಖ್ಯ ಸಂಘರ್ಷ ನಡೆಯುತ್ತೆ. ವಿಮರ್ಶೆ ಇದನ್ನ ಸ್ಪಷ್ಟವಾಗಿ ಗುರುತಿಸುತ್ತೆ. ಒಂದು ಕಡೆ ವಂಶದ ಜವಾಬ್ದಾರಿಗಳು, ಧರ್ಮದ ಕಟ್ಟುಪಾಡುಗಳು, ಇನ್ನೊಂದು ಕಡೆ ವ್ಯಕ್ತಿಯ ವೈಯಕ್ತಿಕ ಆಸೆಗಳು, ಬದುಕಬೇಕು ಅನ್ನೋ ಹಂಬಲ. ಈ ಎರಡರ ನಡುವಿನ ಸೆಣಸಾಟವೇ ಕಥೆಯ ಜೀವಾಳ.
ಈ ಸಂಘರ್ಷವನ್ನು ಪ್ರತಿನಿಧಿಸೋಕೆ ಮುಖ್ಯ ಪಾತ್ರಗಳು ಬರ್ತಾರೆ. ವಿಮರ್ಶೆಯಲ್ಲಿ ಶ್ರೀನಿವಾಸ ಶ್ರೋತ್ರಿ ಅವರ ಬಗ್ಗೆ ಉಲ್ಲೇಖ ಇದೆ. ಅವರು ಸಂಸ್ಕೃತ ವಿದ್ವಾಂಸರು, ಹಳೆಯ ಸಂಪ್ರದಾಯಗಳಲ್ಲಿ ಆಳವಾದ ನಂಬಿಕೆ ಇಟ್ಟೋರು, ತಮ್ಮ ವಂಶದ ಶುದ್ಧತೆ ಅಂತಾರಲ್ಲ, ಅದನ್ನ ಕಾಪಾಡೋಕೆ ಬದ್ಧರಾದೋರು.
ಹೌದು, ಅವರದು ಒಂದು ತುದಿಯಾದರೆ ಇನ್ನೊಂದು ತುದಿಯಲ್ಲಿ ನಿಲ್ಲುವ ಕತೆಗೆ ಒಂಥರ ದೊಡ್ಡ ತಿರುವು ಕೊಡೋ ಪಾತ್ರ ಅಂದ್ರೆ ಕಾತ್ಯಾಯಿನಿ, ಶ್ರೋತ್ರಿ ಅವರ ಸೊಸೆ.
ಚಿಕ್ಕ ವಯಸ್ಸಿನಲ್ಲೇ ವಿಧವೆ ಆಗ್ತಾಳೆ.
ಓ.
ವಿಮರ್ಶೆ ಈ ಪಾತ್ರದ ಮೇಲೆ ತುಂಬ ಗಮನ ಕೊಡುತ್ತೆ. ಆ ವೈಧವ್ಯದ ಕಷ್ಟಗಳು, ಸಮಾಜದ ನಿರೀಕ್ಷೆಗಳು ಮತ್ತೆ ಅವಳ ಒಳಗಿನ ಬಯಕೆಗಳು, ಇದರ ನಡುವೆ ಅವಳು ಪಡುವ ಆ ಒಳತೋಟಿಯನ್ನ ವಿಮರ್ಶೆ ತುಂಬಾ ಚೆನ್ನಾಗಿ ವಿವರಿಸುತ್ತೆ.
ವಿಮರ್ಶೆಯ ಪ್ರಕಾರ ಅವಳು ಪುನರ್ವಿವಾಹ ಮಾಡ್ಕೊಳ್ಳೋ ನಿರ್ಧಾರ ಮತ್ತೆ ಸಂತೋಷ ಹುಡುಕೋ ಪ್ರಯತ್ನ ಇದೆಯಲ್ಲ, ಅದೇ ಕಥೆಯ ಕೇಂದ್ರ ಬಿಂದು ಅಂತೆ. ಇದು ಕೇವಲ ಅವಳ ವೈಯಕ್ತಿಕ ವಿಷಯ ಆಗಿ ಉಳಿಯಲ್ಲ ಅಲ್ವಾ?
ಖಂಡಿತ ಇಲ್ಲ. ಅದು ದೊಡ್ಡ ಸಂಚಲನವನ್ನೇ ಉಂಟುಮಾಡುತ್ತೆ ಕುಟುಂಬದಲ್ಲಿ, ಸಮಾಜದಲ್ಲಿ. ವಿಮರ್ಶೆ ಇನ್ನೊಂದು ವಿಷಯವನ್ನ ಗಮನಕ್ಕೆ ತರುತ್ತೆ. ಅಂದ್ರೆ ಕಥೆ ಒಂದೇ ಕಾಲಕ್ಕೆ ಸೀಮಿತವಾಗಿಲ್ಲ.
ಹೌದಾ?
ಹೌದು, ಇದು ಮೂರು ತಲೆಮಾರುಗಳ ಮೂಲಕ ಸಾಗತ್ತೆ. ಹಿಂದಿನ ಜನರೇಷನ್ ತಗೊಂಡ ನಿರ್ಧಾರಗಳು, ಅವರ ಆಯ್ಕೆಗಳು, ಅದೆಲ್ಲ ಮುಂದಿನ ಜನರೇಷನ್ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ, ಆ ವಂಶವೃಕ್ಷದ ಬೆಳವಣಿಗೆ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಭೈರಪ್ಪನವರು ಕಟ್ಟಿಕೊಟ್ಟಿರೋ ರೀತಿಯನ್ನ ವಿಮರ್ಶೆ ತುಂಬಾ ಮೆಚ್ಕೊಳ್ಳುತ್ತೆ.
ಇಂಟ್ರೆಸ್ಟಿಂಗ್. ಸರಿ, ಹಾಗಾದ್ರೆ ಈ ಕಾದಂಬರಿಯ ಆಳವಾದ ವಿಷಯಗಳ ಬಗ್ಗೆ ಮಾತಾಡೋಣ. ವಿಮರ್ಶೆ ಯಾವ ವಿಷಯಗಳನ್ನ ಮುಖ್ಯವಾಗಿ ಎತ್ತಿ ತೋರಿಸುತ್ತೆ? ಮೊದಲನೆಯದಾಗಿ ಸಂಪ್ರದಾಯಕ್ಕೂ ಆಧುನಿಕತೆಗೂ ನಡೆಯೋ ಸಂಘರ್ಷ ಅಂತ ಅನ್ಸುತ್ತೆ.
ಹೌದು, ಅದಂತೂ ಕಾದಂಬರಿಯ ಮುಖ್ಯ ಎಳೆ ಅಂತಲೇ ವಿಮರ್ಶೆ ಹೇಳುತ್ತೆ. ವಂಶದ ಪರಂಪರೆ, ಸಮಾಜದ ಕಟ್ಟುಪಾಡು ಇವೆಲ್ಲ ವ್ಯಕ್ತಿಯ ಆಯ್ಕೆಗಳಿಗಿಂತ ದೊಡ್ಡದಾ? ಈ ಪ್ರಶ್ನೆ ಕಾದಂಬರಿಯಲ್ಲಿ ಪದೇ ಪದೇ ಬರುತ್ತೆ. ಶ್ರೋತ್ರಿ ಅವರು ಸಂಪ್ರದಾಯವನ್ನ ಗಟ್ಟಿಯಾಗಿ ಹಿಡಿದುಕೊಂಡ್ರೆ, ಯುವ ಪೀಳಿಗೆಯ ಪಾತ್ರಗಳು ಬದಲಾವಣೆಗೆ ತೆರೆದುಕೊಳ್ಳಕ್ ಬಯಸ್ತಾರೆ. ಈ ಒಂದು ಸೆಣಸಾಟ ಇದೆಯಲ್ಲ, ಅದನ್ನ ವಿಮರ್ಶೆ ತುಂಬಾ ಸೂಕ್ಷ್ಮವಾಗಿ ನೋಡುತ್ತೆ.
ನಾನು ಈ ವಿಮರ್ಶೆ ಓದಿದಾಗ ಗಮನಿಸಿದ್ದು ಮಹಿಳೆಯರ ಅಸ್ಮಿತೆ, ಅವರ ಸ್ವಾತಂತ್ರ್ಯದ ಪ್ರಶ್ನೆ. ಕಾತ್ಯಾಯಿನಿ ಪಾತ್ರದ ಮೂಲಕ, ಅದರಲ್ಲೂ ಅವಳ ಪುನರ್ವಿವಾಹದ ನಿರ್ಧಾರದ ಮೂಲಕ ಆ ಕಾಲದಲ್ಲಿ ವಿಧವೆಯರ ಮೇಲಿದ್ದ ಕಟ್ಟುಪಾಡುಗಳನ್ನ ಕಾದಂಬರಿ ಹೇಗೆ ಪ್ರಶ್ನಿಸುತ್ತೆ ಅಂತ ವಿಮರ್ಶೆ ತುಂಬಾ ಒತ್ತಿ ಹೇಳುತ್ತೆ.
ಹೌದು, ಇದು ಬಹಳ ಮುಖ್ಯವಾದ ಪಾಯಿಂಟ್.
ಸಂಪ್ರದಾಯದ ಹೆಸರಿನಲ್ಲಿ ಹೆಣ್ಣು ತನ್ನ ಬದುಕುವ ಹಕ್ಕನ್ನ, ವ್ಯಕ್ತಿತ್ವವನ್ನ ಬಿಟ್ಕೊಡ್ಬೇಕಾ ಅನ್ನೋ ಚರ್ಚೆಗೆ ಇದು ದಾರಿ ಮಾಡುತ್ತೆ.
ನಿಜ. ವಿಮರ್ಶೆ ಇದನ್ನ ಕಾದಂಬರಿಯ ಒಂದು ದೊಡ್ಡ ಕೊಡುಗೆ ಅಂತಲೇ ನೋಡುತ್ತೆ. ಹಾಗೆಯೇ ಧರ್ಮ ಮತ್ತು ಸಾಮಾಜಿಕ ನೈತಿಕತೆ ವಿಷಯವನ್ನು ಅದು ಪರಿಶೀಲಿಸುತ್ತೆ. ಶ್ರೋತ್ರಿ ಅವರು ಒಂದು ರೀತಿ ಸ್ಥಾಪಿತ ಧರ್ಮ ಸಂಪ್ರದಾಯದ ಪ್ರತಿನಿಧಿ.
ಹೌದು.
ಆದರೆ ಕಿಲಿಯ ಪಾತ್ರಗಳು ಬದಲಾಗ್ತಿರೋ ಕಾಲದ ಹೊಸ ಆಲೋಚನೆಗಳನ್ನ, ನೈತಿಕತೆಯನ್ನ ತರುತ್ತಾರೆ. ಧರ್ಮ ಅನ್ನೋದು ಸ್ಥಾಯಿನ ಅಥವಾ ಕಾಲಕ್ಕೆ ತಕ್ಕಂತೆ ಬದಲಾಗಬೇಕಾ ಅನ್ನೋ ಒಂದು ತಾತ್ವಿಕ ಹೋರಾಟವನ್ನ ಕಾದಂಬರಿ ಹೇಗೆ ಚಿತ್ರಿಸುತ್ತೆ ಅನ್ನೋದನ್ನು ವಿಮರ್ಶೆ ಗಮನಿಸುತ್ತೆ. ಇನ್ನು ಶೀರ್ಷಿಕೆಗೆ ಬಂದ್ರೆ ಕುಟುಂಬ ಮತ್ತು ವಂಶ. ವೃಕ್ಷ ಅಂದ್ರೆ ನಿರಂತರತೆ, ಬೆಳವಣಿಗೆ ಅಂತ ಅರ್ಥ ಬರುತ್ತೆ. ಆದರೆ ವಿಮರ್ಶೆ ಪ್ರಕಾರ ಈ ರೂಪಕಕ್ಕೆ ಇನ್ನೊಂದು ಮುಖನೂ ಇದೆ ಅಲ್ವಾ?
ಖಂಡಿತ.
ಇಲ್ಲಿ ವಿಮರ್ಶೆಯ ಒಂದು ಕುತೂಹಲಕಾರಿ ಒಳನೋಟ ಇದೆ ನೋಡಿ. ಅದು ಹೇಳೋ ಹಾಗೆ ಈ ವೃಕ್ಷ ಕೇವಲ ಆಸರೆ, ಪೋಷಣೆ ಕೊಡುವುದಷ್ಟೇ ಅಲ್ಲ, ಅದರ ಬೇರುಗಳು ವ್ಯಕ್ತಿಯನ್ನ ಪೋಷಿಸುವಷ್ಟೇ ಗಟ್ಟಿಯಾಗಿ ಬಂಧಿಸಲೂಬಹುದು.
ಓ ಹೌದು.
ಆ ಪರಂಪರೆಯ ಭಾರ, ನಿರೀಕ್ಷೆಗಳ ಹೊರೆ, ಇವೆಲ್ಲ ವ್ಯಕ್ತಿಯ ಸ್ವಂತ ಬೆಳವಣಿಗೆಗೆ ಅಡ್ಡಿಯಾಗಬಹುದು ಅನ್ನೋದನ್ನ ಕಾದಂಬರಿ ತುಂಬಾ ಪರಿಣಾಮಕಾರಿಯಾಗಿ ಧ್ವನಿಸುತ್ತೆ ಅಂತ ವಿಮರ್ಶೆ ಹೇಳುತ್ತೆ. ಈ ದ್ವಂದ್ವ ಇದೆಯಲ್ಲ, ಅದೇ ಕಾದಂಬರಿಯ ಆಳವನ್ನ ಹೆಚ್ಚಿಸುತ್ತೆ.
ಸರಿ, ಈಗ ಪಾತ್ರಗಳನ್ನ ಇನ್ನಷ್ಟು ಹತ್ರದಿಂದ ನೋಡೋಣ.
ಶ್ರೀನಿವಾಸ್ ಶ್ರೋತ್ರಿಯವರ ಪಾತ್ರವನ್ನ ವಿಮರ್ಶೆ ಹೇಗೆ ನೋಡುತ್ತೆ? ಬರೀ ಒಬ್ಬ ಸಂಪ್ರದಾಯವಾದಿ ಅಂತ ಸುಲಭವಾಗಿ ಹೇಳ್ಬಿಡುತ್ತಾ?
ಖಂಡಿತ ಇಲ್ಲ. ವಿಮರ್ಶೆ ಅವಳ ಪಾತ್ರದಲ್ಲಿರೋ ಸಂಕೀರ್ಣತೆಯನ್ನ ಗುರುತಿಸುತ್ತೆ. ಅವಳ ನಂಬಿಕೆಗಳು, ಧರ್ಮನಿಷ್ಠೆ, ವಂಶದ ಬಗ್ಗೆ ಇರೋ ಕಾಳಜಿ, ಇದೆಲ್ಲದರ ಹಿಂದೆ ಒಂದು ತರ್ಕ, ಒಂದು ಬದ್ಧತೆ ಇದೆ ಅನ್ನೋದನ್ನ ಒಪ್ಪಿಕೊಳ್ಳುತ್ತೆ. ಅವಳನ್ನ ಕೇವಲ ವಿಲನ್ ಥರ ನೋಡದೆ ಒಂದು ನಿರ್ದಿಷ್ಟ ಕಾಲದ, ಒಂದು ಮೌಲ್ಯ ವ್ಯವಸ್ಥೆಯ ಪ್ರತಿನಿಧಿಯಾಗಿ ನೋಡುತ್ತೆ. ಆ ವ್ಯವಸ್ಥೆಯ ಒತ್ತಡಗಳಿಗೆ, ಆಂತರಿಕ ಗೊಂದಲಗಳಿಗೆ ಒಳಗಾಗೋ ವ್ಯಕ್ತಿಯಾಗಿ ಚಿತ್ರಿಸುತ್ತೆ.
ಹ್ಮ್
ಇನ್ನು ಕಥಾನಾಯಕಿ ಕಾತ್ಯಾಯನಿ, ಅವಳ ಪಾತ್ರವನ್ನ ವಿಮರ್ಶೆ ಹೇಗೆ ವಿಶ್ಲೇಷಿಸುತ್ತೆ? ತುಂಬಾ ಧೈರ್ಯವಂತೆ ಅಂತ ಹೇಳುತ್ತಾ ಅಥವಾ ಗೊಂದಲದಲ್ಲಿರೋಳು ಅಂತಾನ?
ಹ್ಮ್
ವಿಮರ್ಶೆ ಅವಳನ್ನ ಎರಡೂ ರೀತಿಯಲ್ಲಿ ನೋಡುತ್ತೆ. ಅವಳು ತೋರಿಸೋ ಧೈರ್ಯ, ಅವಳು ತಗೊಳ್ಳೋ ನಿರ್ಧಾರಗಳು ಕಥೆಯನ್ನ ಮುಂದಕ್ಕೆ ತಗೊಂಡು ಹೋಗುತ್ತೆ. ಆದರೆ ಆ ನಿರ್ಧಾರಗಳ ಹಿಂದಿರೋ ಆಳವಾದ ಗೊಂದಲ, ಸಮಾಜದ ಒತ್ತಡ, ವೈಯಕ್ತಿಕ ತುಮುಲ, ಅದನ್ನೂ ವಿಮರ್ಶೆ ಅಷ್ಟೇ ಸೂಕ್ಷ್ಮವಾಗಿ ಗ್ರಹಿಸುತ್ತೆ.
ಹ್ಮ್
ಆ ಕಾಲದ ಸಮಾಜದಲ್ಲಿ ಒಬ್ಬ ವಿಧವೆ ಎದುರಿಸುತ್ತಿದ್ದ ಪರಿಸ್ಥಿತಿ, ಅವಳ ಹೋರಾಟದ ಮಹತ್ವವನ್ನ ವಿಮರ್ಶೆ ಒತ್ತಿ ಹೇಳುತ್ತೆ. ಅವಳ ಹೋರಾಟ ಮೊದಲು ವೈಯಕ್ತಿಕವಾಗಿ ಶುರುವಾಗಿ ಆಮೇಲೆ ಒಂದು ದೊಡ್ಡ ಸಾಮಾಜಿಕ ಪ್ರಶ್ನೆಯಾಗಿ ಹೇಗೆ ಬೆಳೆಯುತ್ತೆ ಅನ್ನೋದನ್ನ ಅದು ಗುರುತಿಸುತ್ತೆ.
ಇನ್ನು ಯುವ ಪೀಳಿಗೆ ಇದೆಯಲ್ಲ, ಅವರ ಪಾತ್ರಗಳು ಹಳೆಯ ಹೊಸ ಮೌಲ್ಯಗಳ ನಡುವಿನ ಸಂಘರ್ಷವನ್ನು ಹೇಗೆ ತೋರಿಸ್ತೆ ಅಂತ ವಿಮರ್ಶೆ ಏನ್ ಹೇಳುತ್ತೆ?
ಅವರ ಪಾತ್ರಗಳು ಆಧುನಿಕ ಆಸೆಗಳು ಮತ್ತು ಹಳೆಯ ಬೇರುಗಳ ನಡುವಿನ ಆ ಒಂದು ಸೆಳೆತನ್ನ ಚೆನ್ನಾಗಿ ತೋರಿಸ್ತವೆ ಅಂತ ವಿಮರ್ಶೆ ಹೇಳುತ್ತೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂತ ವಿಮರ್ಶೆ ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳಿದೆ. ಭೈರಪ್ಪನವರು ಪಾತ್ರಗಳನ್ನ ಬರೀ ಕಪ್ಪು ಬಿಳುಪು, ಅಂದ್ರೆ ಒಳ್ಳೆಯವರು ಕೆಟ್ಟವರು ಅಂತ ವಿಂಗಡಿಸಲ್ಲ.
ಹೌದು, ಅದು ನಿಜ.
ಪ್ರತಿಯೊಂದು ಪಾತ್ರಕ್ಕೂ ಅದರದೇ ಆದ ಕಾರಣಗಳಿರುತ್ತೆ, ದೌರ್ಬಲ್ಯಗಳಿರುತ್ತೆ, ಆಂತರಿಕ ಸಂಘರ್ಷಗಳಿರುತ್ತೆ. ಓದುಗರಿಗೆ ಒಂದು ನಿರ್ದಿಷ್ಟ ಅಭಿಪ್ರಾಯವನ್ನ ಹೇರದೆ ಬೇರೆ ಬೇರೆ ದೃಷ್ಟಿಕೋನಗಳನ್ನು ಅರ್ಥ ಮಾಡಿಕೊಳ್ಳೋಕೆ ಅವಕಾಶ ಕೊಡ್ತಾರೆ. ಇದು ಭೈರಪ್ಪನವರು ಬರವಣಿಗೆಯ ಶಕ್ತಿ ಅಂತ ವಿಮರ್ಶೆ ಮೆಚ್ಚುಗೆ ಸೂಚಿಸುತ್ತೆ.
ಈ ಕಾದಂಬರಿಯ ಶೈಲಿ, ಭಾಷೆ ಬಗ್ಗೆ ವಿಮರ್ಶೆ ಏನ್ ಹೇಳುತ್ತೆ?
ಇದರಲ್ಲಿ ವಾಸ್ತವವಾದಿ ಚಿತ್ರಣದ ಜೊತೆಗೆ ತಾತ್ವಿಕ ಆಯಾಮವೂ ಇದೆ ಅಂತ ಹೇಳುತ್ತೆ.
ಹೌದು, ಭೈರಪ್ಪನವರ ಶೈಲಿಯ ಈ ಎರಡು ಮುಖಗಳನ್ನ ವಿಮರ್ಶೆ ತುಂಬಾ ಶ್ಲಾಘಿಸುತ್ತೆ. ಒಂದು ಕಡೆ ಆ ಬ್ರಾಹ್ಮಣ ಕುಟುಂಬದ ದಿನನಿತ್ಯದ ಜೀವನ, ಆಚಾರ ವಿಚಾರಗಳನ್ನ ಎಷ್ಟು ಸಹಜವಾಗಿ, ವಿವರವಾಗಿ ಕೊಡ್ತಾರೆ ಅಂದ್ರೆ.
ಮತ್ತೊಂದು ಕಡೆ ಅದೇ ವಿವರಗಳ ಮೂಲಕವೇ ಆಳವಾದ ನೈತಿಕ, ತಾತ್ವಿಕ ಪ್ರಶ್ನೆಗಳನ್ನೇ ಎತ್ತುತ್ತಾರೆ. ಅವರ ಕನ್ನಡ ಗದ್ಯ ಎಷ್ಟು ಶ್ರೀಮಂತವಾಗಿದೆ, ಸಾಂಸ್ಕೃತಿಕವಾಗಿ ಎಷ್ಟು ಆಳವಾಗಿದೆ ಮತ್ತು ಓದಿಸ್ಕೊಂಡು ಹೋಗುತ್ತೆ ಅನ್ನೋದನ್ನ ವಿಮರ್ಶೆ ವಿಶೇಷವಾಗಿ ಹೇಳುತ್ತೆ.
ಕಾದಂಬರಿಯ ಸಾಮರ್ಥ್ಯಗಳ ಬಗ್ಗೆ ಮಾತಾಡೋದಾದ್ರೆ, ಪಾತ್ರಗಳ ಮಾನಸಿಕ ಆಳ ಮತ್ತು ಅದರ ಸಾರ್ವತ್ರಿಕ ಪ್ರಸ್ತುತತೆ. ಅಂದ್ರೆ 60ರ ದಶಕದ ಕಥೆಯಾದ್ರೂ ಇವತ್ತಿಗೂ ಈ ಸಂಪ್ರದಾಯ ಮತ್ತು ಸ್ವಾತಂತ್ರ್ಯದ ನಡುವಿನ ಸಂಘರ್ಷ ಇದೆಯಲ್ಲ, ಅದು ಪ್ರಸ್ತುತವಾಗಿದೆ ಅನ್ನೋದನ್ನ ವಿಮರ್ಶೆ ಮುಖ್ಯವಾಗಿ ಗುರುತಿಸುತ್ತೆ.
ಹೌದು, ಅದರ ಜೊತೆಗೆ ಕಾದಂಬರಿಯಲ್ಲಿ ಬಳಸಿರೋ ವಂಶವೃಕ್ಷದಂತಹ ರೂಪಕಗಳು ಎಷ್ಟು ಶಕ್ತಿಯುತವಾಗಿವೆ ಮತ್ತು ಸ್ಥಿರವಾಗಿವೆ ಅನ್ನೋದನ್ನು ಹೇಳುತ್ತೆ. ಹಾಗೆ ಯಾವುದೇ ಒಂದು ನಿಲುವನ್ನ ಅತಿಯಾಗಿ ವೈಭವೀಕರಿಸದೆ ಅಥವಾ ಪೂರ್ತಿ ಖಂಡಿಸದೆ ಆ ಸಂಪ್ರದಾಯ ಮತ್ತು ಬದಲಾವಣೆ ನಡುವಿನ ಸಂಘರ್ಷವನ್ನ ಒಂಥರ ಸಮತೋಲಿತವಾಗಿ ಚರ್ಚೆಗೆ ಇಡೋ ಭೈರಪ್ಪನವರ ಕ್ರಮ ಇದೆಯಲ್ಲ, ಅದನ್ನು ವಿಮರ್ಶೆ ಕಾದಂಬರಿಯ ದೊಡ್ಡ ಸಾಮರ್ಥ್ಯ ಅಂತ ಹೇಳುತ್ತೆ.
ಬೇರೆ ಥರದ ಅಭಿಪ್ರಾಯಗಳು ಇರಬಹುದು. ಈ ವಿಮರ್ಶೆನೆ ಕೆಲವು ಟೀಕೆಗಳನ್ನ ಕೂಡ ಉಲ್ಲೇಖಿಸುತ್ತೆ. ಉದಾಹರಣೆಗೆ, ಕಾದಂಬರಿ ಕೊನೆಗೆ ವ್ಯಕ್ತಿ ಸ್ವಾತಂತ್ರ್ಯಕ್ಕಿಂತ ಹೆಚ್ಚಾಗಿ ಸಂಪ್ರದಾಯದ ಕಡೆಗೆ ಹೆಚ್ಚು ವಾಲುತ್ತಾ ಅನ್ನೋ ಒಂದು ಅಭಿಪ್ರಾಯ ಇದೆ ಅಂತ ಹೇಳುತ್ತೆ.
ಹೌದು, ಆ ಚರ್ಚೆಯನ್ನು ವಿಮರ್ಶೆ ತರುತ್ತೆ. ಕೆಲವರಿಗೆ ಕಾದಂಬರಿಯಲ್ಲಿ ಬರುವ ತಾತ್ವಿಕ ಚರ್ಚೆಗಳು ಸ್ವಲ್ಪ ಜಾಸ್ತಿ ಅನ್ಸ್ಬೋದು ಅಥವಾ ಕಥೆಯ ವೇಗಕ್ಕೆ ಸ್ವಲ್ಪ ಅಡ್ಡಿ ಅನ್ಸ್ಬೋದು ಅನ್ನೋ ಸಾಧ್ಯತೆಯನ್ನು ಅದು ಹೇಳುತ್ತೆ. ಇದರ ಜೊತೆಗೆ ವಿಮರ್ಶೆ ಇನ್ನೊಂದು ಸೂಕ್ಷ್ಮವಾದ ಪಾಯಿಂಟ್ ಎತ್ತುತ್ತೆ.
ಏನದು?
ಅಂದ್ರೆ ಮಹಿಳೆಯರ ಆಯ್ಕೆಗಳು, ಅವರ ಸಂಘರ್ಷಗಳು ಕಥೆಯ ಕೇಂದ್ರದಲ್ಲಿ ಇವೆ. ಆದರೂ ಅವುಗಳನ್ನು ನಿರೂಪಣೆ ಮಾಡೋ ದೃಷ್ಟಿಕೋನ ಇದೆಯಲ್ಲ, ಅದು ಪ್ರಧಾನವಾಗಿ ಒಬ್ಬ ಪುರುಷ ಲೇಖಕಂದೇ ಆಗಿದೆ ಅನ್ನೋ ವಾದವನ್ನು ಅದು ಉಲ್ಲೇಖ ಮಾಡುತ್ತೆ.
ಓಕೆ, ಈ ಎಲ್ಲಾ ವಿಶ್ಲೇಷಣೆಗಳ ಹಿನ್ನೆಲೆಯಲ್ಲಿ ನೋಡಿದ್ರೆ ಕಾದಂಬರಿಯ ಒಟ್ಟಾರೆ ಪರಿಣಾಮ, ಅದು ಬೀರಿದ ಪ್ರಭಾವ ಹೇಗಿತ್ತು ಅಂತ ವಿಮರ್ಶೆ ಹೇಗೆ ತೀರ್ಮಾನ ಮಾಡುತ್ತೆ?
ವಂಶವೃಕ್ಷ ಭೈರಪ್ಪನವರನ್ನ ಕನ್ನಡ ಸಾಹಿತ್ಯದಲ್ಲಿ ಒಬ್ಬ ಪ್ರಮುಖ ಗಂಭೀರ ಚಿಂತನೆಯ ಕಾದಂಬರಿಕಾರರಾಗಿ ನಿಲ್ಲಿಸುವುದರಲ್ಲಿ ಒಂದು ನಿರ್ಣಾಯಕ ಪಾತ್ರ ವಹಿಸಿತು ಅನ್ನೋದನ್ನ ವಿಮರ್ಶೆ ಸ್ಪಷ್ಟವಾಗಿ ಹೇಳುತ್ತೆ. ಇದು ಅವರ ಸಾಹಿತ್ಯ ಜೀವನದಲ್ಲಿ ಒಂದು ದೊಡ್ಡ ಮೈಲಿಗಲ್ಲು.
ಇದು ಕೇವಲ ಸಾಹಿತ್ಯ ವಲಯದಲ್ಲಷ್ಟೇ ಅಲ್ಲ, ಅದು ಪ್ರಕಟವಾದಾಗ ಸಮಾಜದಲ್ಲೂ ಒಂಥರ ದೊಡ್ಡ ಚರ್ಚೆಯನ್ನೇ ಹುಟ್ಟುಹಾಕಿತು ಅಂತೆ ವಿಮರ್ಶೆ ಹೇಳುತ್ತೆ. ವೈಧವ್ಯ, ಪುನರ್ವಿವಾಹ, ಸಂಪ್ರದಾಯದ ಕಟ್ಟುಪಾಡುಗಳು, ಧರ್ಮದ ಸ್ವರೂಪ, ಈ ಎಲ್ಲಾ ವಿಷಯಗಳ ಬಗ್ಗೆ ಗಂಭೀರವಾಗಿ ಮಾತಾಡಕ್ಕೆ ಇದು ಕಾರಣ ಆಯಿತು.
ನಿಜ. ಆಮೇಲೆ ಬಂದ ಸಿನಿಮಾ ಇದೆಯಲ್ಲ, ಅದರ ಯಶಸ್ಸು ಈ ಕಥೆಯನ್ನ, ಅದು ಎತ್ತೋ ಪ್ರಶ್ನೆಗಳನ್ನ ಕನ್ನಡದ ಗಡಿ ದಾಟಿ ದೇಶದ ಬೇರೆ ಭಾಗಗಳಿಗೂ ತಲುಪಿಸಿತು.
ಈ ಎಲ್ಲಾ ಕಾರಣಗಳಿಂದ ಇವತ್ತಿಗೂ ವಂಶವೃಕ್ಷವನ್ನ ಆಧುನಿಕ ಕನ್ನಡ ಸಾಹಿತ್ಯದ ಒಂದು ಶ್ರೇಷ್ಠ ಕೃತಿ ಅಂತ ಪರಿಗಣಿಸಲಾಗುತ್ತೆ, ಅಧ್ಯಯನ ಮಾಡಲಾಗುತ್ತೆ ಅಂತ ವಿಮರ್ಶೆ ಅಭಿಪ್ರಾಯಪಡುತ್ತೆ.
ಹಾಗಾದ್ರೆ ಇದು ಬರೀ ಒಂದು ಕಾದಂಬರಿಯಾಗಿ ಉಳಿಲಿಲ್ಲ, ಒಂದು ಸಾಂಸ್ಕೃತಿಕ ಸಾಮಾಜಿಕ ಘಟನೆಯಾಗಿ ಬದಲಾಯಿತು ಅಂತ ವಿಮರ್ಶೆ ಸೂಚಿಸ್ತಿದೆ ಅನ್ಸುತ್ತೆ.
ಖಚಿತವಾಗಿ ಅದರ ಪ್ರಭಾವ ಇವತ್ತಿಗೂ ಇದೆ ಅಂತ ಹೇಳಬಹುದು.
ಸರಿ, ಹಾಗಾದ್ರೆ ಈ ವಿಮರ್ಶೆಯ ಬೆಳಕಲ್ಲಿ ನಾವು ಮಾಡಿದ ಈ ಚರ್ಚೆಯನ್ನ ಒಟ್ಟಿಗೆ ಸೇರ್ಸೋದಾದ್ರೆ ವಂಶವೃಕ್ಷ ಕೇವಲ ಒಂದು ಕುಟುಂಬದ ಕಥೆಯಲ್ಲ. ಇದು ಭಾರತೀಯ ಸಮಾಜ ಅಂದ್ರೆ ಸಂಪ್ರದಾಯದ ಗಟ್ಟಿ ಬೇರುಗಳಿಂದ ಆಧುನಿಕತೆಯ ಕಡೆಗೆ ಸಾಕ್ತಿದ್ದ ಒಂದು ಪರಿವರ್ತನೆಯ ಕಾಲಘಟ್ಟವನ್ನ ಹಿಡಿದಿಡುವ ಕನ್ನಡಿ ಇದ್ದ ಹಾಗೆ ಅಂತ ವಿಮರ್ಶೆ ಹೇಳತ್ತೆ.
ಹೌದು.
ಮತ್ತು ಈ ಕನ್ನಡಿ ನಮ್ಮ ಮುಂದೆ ಕೆಲವು ಮೂಲಭೂತ ಪ್ರಶ್ನೆಗಳನ್ನ ಇಡತ್ತೆ ಅಂತ ವಿಮರ್ಶೆ ತಿಳಿಸುತ್ತೆ. ಈ ಪರಂಪರೆಯ ಭಾರ, ಕುಟುಂಬದ ಗೌರವ, ಇದೆಲ್ಲ ಒಬ್ಬ ವ್ಯಕ್ತಿಯ ಬದುಕನ್ನ ಅವನ ಅಥವಾ ಅವಳ ಆಯ್ಕೆಗಳನ್ನ ಎಷ್ಟರ ಮಟ್ಟಿಗೆ ಕಂಟ್ರೋಲ್ ಮಾಡಬೇಕು? ಸಮಾಜದ ಮುಂದಿನ ಕರ್ತವ್ಯಕ್ಕೂ ವೈಯಕ್ತಿಕ ಸಂತೋಷಕ್ಕೂ ನಡುವೆ ಒಂದು ಬ್ಯಾಲೆನ್ಸ್ ಸಾಧ್ಯನಾ? ಎಲ್ಲಿ, ಹೇಗೆ? ಅಂತಿಮವಾಗಿ ಈ ವಿಮರ್ಶೆಯ ತೀರ್ಮಾನ ತುಂಬಾ ಸ್ಪಷ್ಟವಾಗಿದೆ. ವಂಶವೃಕ್ಷ ಕನ್ನಡದ ಒಂದು ಶ್ರೇಷ್ಠ ಕೃತಿ. ಓದುಗರನ್ನ ಆಳವಾಗಿ ಯೋಚನೆಗೆ ಹಚ್ಚುತ್ತೆ, ಹಲವು ಪದರಗಳ ಅರ್ಥಗಳನ್ನ ಹೊಂದಿದೆ ಮತ್ತು ಸಂಸ್ಕೃತಿ, ಧರ್ಮ, ವ್ಯಕ್ತಿ ಸ್ವಾತಂತ್ರ್ಯ ಮತ್ತು ವಿಶೇಷವಾಗಿ ಮಹಿಳೆಯರ ಹಕ್ಕುಗಳು, ಅಸ್ಮಿತೆ ಬಗ್ಗೆ ನಡೆಯೋ ಚರ್ಚೆಗಳಿಗೆ ಇವತ್ತಿಗೂ ಇದು ಅತ್ಯಂತ ಪ್ರಸ್ತುತವಾದ ಕಾದಂಬರಿ.
ಖಂಡಿತವಾಗಿಯೂ ವಿಮರ್ಶೆ ಇದನ್ನ ಎಲ್ಲರೂ ಓದ್ಲೇಬೇಕಾದ, ಚರ್ಚಿಸಲೇಬೇಕಾದ ಕೃತಿ ಅಂತ ಹೇಳುತ್ತೆ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣವೇ?
ಒಳ್ಳೆಯ ಯೋಚನೆ, ಹೇಳಿ.
ಅಲ್ಲ, ನೀವೇ ಹೇಳಿ, ನೀವು ರೂಪಕದ ಬಗ್ಗೆ ಮಾತಾಡ್ತಾ ಇದ್ರಿ.
ಸರಿ. ನೋಡಿ, ವಿಮರ್ಶೆ ಕಾದಂಬರಿಯನ್ನ ಅದರ ಕಾಲಘಟ್ಟದಲ್ಲಿ ಇಟ್ಟು ನೋಡ್ತೆ. ಆದರೆ ನಾವು ಇವತ್ತಿನ ಸಮಾಜವನ್ನ ನೋಡಿದ್ರೆ ಇಲ್ಲಿ ಕುಟುಂಬದ ಸ್ವರೂಪವೇ ಬದಲಾಗ್ತಿದೆ, ಸಂಬಂಧಗಳ ಅರ್ಥ ಬದಲಾಗ್ತಿದೆ, ಸಂಪ್ರದಾಯ ಅಂದ್ರೆ ಏನು ಅನ್ನೋದೇ ಬದಲಾಗ್ತಿದೆ.
ಹೌದು.
ಇಂಥ ಸಮಯದಲ್ಲಿ ಈ ವಂಶ ಅನ್ನೋ ಕಲ್ಪನೆ ಇದೆಯಲ್ಲ, ಅದು ಇವತ್ತಿಗೆ ಎಷ್ಟರ ಮಟ್ಟಿಗೆ ಪ್ರಸ್ತುತ? ಭೈರಪ್ಪನವರು ಬಳಸಿದ ಆ ವೃಕ್ಷ ಅನ್ನೋ ಅದ್ಭುತವಾದ ರೂಪಕ, ಅದರ ಬೇರು ಕೊಂಬೆಗಳ ಕಲ್ಪನೆ, ಅದು ಇವತ್ತಿನ ನಮ್ಮ ಸಂಬಂಧಗಳಿಗೆ, ನಮ್ಮ ಕುಟುಂಬದ ಕಲ್ಪನೆಗಳಿಗೆ ಪೂರ್ತಿಯಾಗಿ ಹೊಂದಿಕೊಳ್ತಾ? ಇದೊಂದು ಯೋಚಿಸಬೇಕಾದ ವಿಷಯ ಅಲ್ವಾ?